ಅಂಬೇಡ್ಕರ್ ಅವರ ಬಗ್ಗೆ ಸಿ ರಾಜಗೋಪಾಲಾಚಾರಿ ಅವರ ಅಭಿಪ್ರಾಯ: ನಿಸ್ಸಂದೇಹವಾಗಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಮಹಾನ್ ವ್ಯಕ್ತಿ. ಇನ್ನು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು, ಭಾರತದ ಮೊದಲ ರಾಷ್ಟ್ರಪತಿ, ಹೀಗೆ ಹೇಳ್ತಾರೆ: ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿ ತಮ್ಮ ಆಯ್ಕೆಯನ್ನು ಸಮರ್ಥಿಸಿಕೊಂಡಿದ್ದು ಮಾತ್ರ ಅಲ್ಲದೆ ಅವರು ಮಾಡಿದ ಕೆಲಸವನ್ನು ಉಜ್ವಲವಾಗಿಸಿದ್ದಾರೆ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಅತ್ಯುತ್ತಮ ವ್ಯಕ್ತಿಗಳ ವಿಭಾಗಕ್ಕೆ ಸೇರಿದವರು. ಅವರು ನಮ್ಮ ಭಾರತ ಸಂವಿಧಾನ ಶಿಲ್ಪಿ. ಸಂವಿಧಾನ ರಚನೆಯ ಅತಿದೊಡ್ಡ ಜವಾಬ್ದಾರಿಯನ್ನು ಅವರು ಸಮರ್ಥವಾಗಿ ನಿಭಾಯಿಸಿದ್ದಾರೆ ಎಂಬುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಇನ್ನು ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ಹೀಗೆ ಹೇಳ್ತಾರೆ: ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ ಭಾರತೀಯರೆಂದಿಗೂ ಕೃತಜ್ಞರಾಗಿ ಇರ್ತಾರೆ. ಯೋಗ್ಯವಾದ ಸಂವಿಧಾನವನ್ನು ರೂಪಿಸಲು ಅವರು ತಮ್ಮ ಸಮಯ ಮತ್ತು ಪ್ರತಿಭೆಯನ್ನು ವಿನಿಯೋಗಿಸಿದ್ದಾರೆ. ಅಂತಹ ಸುಪುತ್ರನನ್ನು ಭಾರತ ಎಂದಿಗೂ ಮರೆಯಲು ಸಾಧ್ಯ ಇಲ್ಲ ಅಂತಾರೆ. ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರ ಮಾತು ಇದು. ರಾಷ್ಟ್ರಪತಿ, ಭಾರತದ ಎರಡನೇ ರಾಷ್ಟ್ರಪತಿ ಡಾಕ್ಟರ್ ರಾಧಾಕೃಷ್ಣನ್ ಹೀಗೆ ಹೇಳಿದರೆ, ಜಾಕೀರ್ ಹುಸೇನ್, ಭಾರತದ ಮೂರನೇ ರಾಷ್ಟ್ರಪತಿ, ಹೀಗೆ ಹೇಳ್ತಾರೆ: ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ತಮ್ಮ ಸಮಕಾಲೀನ ಬುದ್ಧಿಜೀವಿಗಳಲ್ಲಿ ಕಾನೂನು ಚಾತುರ್ಯ ಮತ್ತು ಸಂಸದೀಯ ಕೌಶಲ್ಯವುಳ್ಳವರು ಅಗ್ರಗಣ್ಯರಾಗಿದ್ದಾರೆ. ಅವರು ಉನ್ನತ ಸಾಮರ್ಥ್ಯ ಮತ್ತು ಸಮಗ್ರತೆಯ ಸಮರ್ಥ ಆಡಳಿತಗಾರರಲ್ಲಿ ಒಬ್ಬರು ಮತ್ತು ಆಧುನಿಕ ಭಾರತದಲ್ಲಿ ನವಬೌದ್ಧ ಧರ್ಮದ ಸ್ಥಾಪಕರಾಗಿದ್ದಾರೆ ಅಂತಾರೆ. ಇನ್ನು ಇಂದಿರಾ ಗಾಂಧಿ, ಭಾರತದ ನಾಲ್ಕನೇ ಪ್ರಧಾನಿ ಇಂದಿರಾ ಗಾಂಧಿ ಅವರು ಅಂಬೇಡ್ಕರ್ ಬಗ್ಗೆ ಹೀಗೆ ಹೇಳ್ತಾರೆ: ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಗಮನಾರ್ಹ ಜೀವನ ಮತ್ತು ಸಾಧನೆಗಳು ಜ್ಞಾನದ ಆದರ್ಶ, ಸಮಾನತೆಯ ಆದರ್ಶ ಮತ್ತು ಕರುಣೆಯ ಆದರ್ಶ ಎಂಬ ಮೂರು ಶ್ರೇಷ್ಠ ಆದರ್ಶಗಳಿಂದ ಪ್ರೇರಿತವಾಗಿವೆ. ಅವರು ಭಾರತಕ್ಕೆ ಆಧುನಿಕ ಕಾನೂನು ನೀಡಿದವರು, ಹೊಸ ಸಂವಿಧಾನವನ್ನು ಅಳವಡಿಸಿಕೊಳ್ಳಲು ನಮಗೆ ಸಹಾಯ ಮಾಡಿದವರು. ಡಾಕ್ಟರ್ ಅಂಬೇಡ್ಕರ್ ಅವರ ಜೀವನವು ನಮಗೆ ಹಲವಾರು ಪಾಠವನ್ನು ಕಲಿಸುತ್ತೆ. ಈ ಮಹಾನಾಯಕರು ಪರಿಚಯಿಸಿದ ಆಂತರಿಕ ಸುಧಾರಣೆಯಿಂದ ಸಮಾಜದಲ್ಲಿನ ಹೆಚ್ಚಿನ ಅನಿಷ್ಟಗಳನ್ನು ತೊಡೆದು ಹಾಕಬಹುದಾಗಿದೆ ಅಂತ ಹೇಳ್ತಾರೆ. ಇನ್ನು ಆರ್ ವೆಂಕಟರಾಮನ್, ಭಾರತದ ಎರಡನೇ ರಾಷ್ಟ್ರಪತಿ, ಹೀಗೆ ಹೇಳ್ತಾರೆ: ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಮಾನವ ಹಕ್ಕುಗಳ ಹೋರಾಟಕ್ಕಾಗಿ ಮತ್ತು ಮನುಷ್ಯನ ಘನತೆಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟ ಮಹಾನ್ ಕೊಡುಗೆಗಳನ್ನು ನೀಡಿದ ಮಹಾನ್ ವ್ಯಕ್ತಿ. ಅವರ ಪರಂಪರೆಯ ಭಾರತ ಮತ್ತು ವಿದೇಶಗಳಲ್ಲಿನ ನಮ್ಮ ಜನರಿಗೆ ಸ್ಫೂರ್ತಿಯ ಮೂಲವಾಗಿ ಮುಂದುವರಿಯುತ್ತೆ ಅಂತಾರೆ. ಇನ್ನು ರಾಜೀವ್ ಗಾಂಧಿ, ಭಾರತದ ಐದನೇ ಪ್ರಧಾನಿ, ಏನು ಹೇಳ್ತಾರೆ ಅಂದರೆ, ಅಂಬೇಡ್ಕರ್ ಜಿ ಮತ್ತು ಪಂಡಿತ್ ಜಿ ಅವರ ಮಾರ್ಗದರ್ಶನ ಮತ್ತು ಪ್ರೇರಣೆಯೊಂದಿಗೆ ಶತಮಾನಗಳಿಂದ ದಬ್ಬಾಳಿಕೆ ಮತ್ತು ತುಳಿತಕ್ಕೊಳಗಾಗಿ ಅವಮಾನಿತರಾಗಿದ್ದವರ ಪರವಾಗಿ ಸಾಂವಿಧಾನಿಕವಾಗಿ ಅನುಮೋದಿಸಿ ನಿರ್ದಿಷ್ಟ ಕಾರ್ಯಕ್ರಮವನ್ನು ರೂಪಿಸಿದ ವಿಶ್ವದ ಮೊದಲ ದೇಶ ಭಾರತ ಆಯಿತು ಅಂತಾರೆ. ಇನ್ನು ಭಾರತದ 10ನೇ ರಾಷ್ಟ್ರಪತಿ ಕೆ.ಆರ್. ನಾರಾಯಣನ್ ಅವರು, ಅಂಬೇಡ್ಕರ್ ಅವರು ಮಹಾನ್ ವೈಭವದ ವ್ಯಕ್ತಿತ್ವ.
ವಿಶ್ವಕೋಶ ಸದೃಶ ಜ್ಞಾನವನ್ನು ಹೊಂದಿದ್ದ ನ್ಯಾಯಶಾಸ್ತ್ರಜ್ಞರು, ಚಾಣಾಕ್ಷ ಚಿಂತಕರು, ಸಮೃದ್ಧ ಲೇಖಕರು, ಸಾಂವಿಧಾನಿಕ ಪಂಡಿತರು ಮತ್ತು ವರ್ಚಸ್ವಿ ವ್ಯಕ್ತಿತ್ವದ ರಾಜಕೀಯ ನಾಯಕರಾಗಿದ್ದರು. ಹೋರಾಟಗಾರ, ಸುಧಾರಕರಾಗಿ, ಸಹಾನುಭೂತಿಯುಳ್ಳ ಸಾಮಾಜಿಕ ಬಂಡಾಯಗಾರರಾಗಿ ಮತ್ತು ದೀನ ದಲಿತರ ಜನತೆಯ ವಿಮೋಚಕರಾಗಿ ಅವರು ದೀರ್ಘಕಾಲ ನೆನಪಿನಲ್ಲಿ ಉಳಿಯುತ್ತಾರೆ ಅಂತಾರೆ. ಇನ್ನು ಶಂಕರ್ ದಯಾಳ ಶರ್ಮಾ, ಭಾರತದ 9ನೇ ರಾಷ್ಟ್ರಪತಿ ಹೀಗೆ ಹೇಳ್ತಾರೆ: ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಸ್ವಾತಂತ್ರ್ಯದ ಆರಂಭಿಕ ವರ್ಷಗಳಲ್ಲಿ ಭಾರತದ ನೀತಿಯನ್ನು ರೂಪಿಸಿದ ಅತ್ಯಂತ ಗಮನಾರ್ಹ ನಾಯಕರಲ್ಲಿ ಒಬ್ಬರು. ಅವರು ಚಿಂತಕ, ಕ್ರಾಂತಿಕಾರಿ ಮತ್ತು ಮಾನವ ಹಕ್ಕುಗಳ ಮತ್ತು ಮಾನವ ಘನತೆಯ ಚಾಂಪಿಯನ್ ಆಗಿದ್ರು ಅಂತಾರೆ. ಇನ್ನು VP Singh, ಭಾರತದ ಪ್ರಧಾನಮಂತ್ರಿ ಅವರು ಹೀಗೆ ಹೇಳ್ತಾರೆ: ಡಾಕ್ಟರ್ BR Ambedkar ಅವರು ಅನೇಕ ಮಹತ್ವದ ಕೃತಿಗಳ ಮಹಾನ್ ಲೇಖಕರು. ಅವರು ಬೌದ್ಧಿಕ ತೇಜಸ್ಸು ಅವರನ್ನು ನಮ್ಮ ಸಂವಿಧಾನದ ಪ್ರಧಾನ ವಾಸ್ತುಶಿಲ್ಪಿಗಳಲ್ಲಿ ಒಬ್ಬರಾಗಲು ಸೂಕ್ತವಾಗಿಸಿತ್ತು. ಸ್ವತಂತ್ರ ಭಾರತವನ್ನು ರೂಪಿಸುವಲ್ಲಿ ಅವರು ನೀಡಿದ ಕೊಡುಗೆ ಶಾಶ್ವತವಾದದ್ದು. ಇನ್ನು ಭಾರತದ 8ನೇ ರಾಷ್ಟ್ರಪತಿ ಚಂದ್ರಶೇಖರ್ ಅವರು ಹೀಗೆ ಹೇಳ್ತಾರೆ: ಆಧುನಿಕ ಭಾರತದ ನಿರ್ಮಾಣದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ಕೊಡುಗೆ ಯಾವತ್ತೂ ಸ್ಮರಣೀಯವಾಗಿದೆ. ನಮ್ಮ ಸಂವಿಧಾನದ ಪ್ರಧಾನ ವಾಸ್ತುಶಿಲ್ಪಿಗಳಲ್ಲಿ ಒಬ್ಬರಾದ ಅವರ ಹೆಸರು, ಅವರ ಕೆಲಸ ಭಾರತ ರಾಷ್ಟ್ರವು ನೆಲೆಗೊಂಡಿರುವ ಅಡಿಪಾಯವು ಮಹತ್ವದ್ದಾಗಿ ಶಾಶ್ವತವಾಗಿ ಇರುತ್ತೆ. ಡಾಕ್ಟರ್ ಅಂಬೇಡ್ಕರ್ ಅವರ ಕೆಲಸ ಅವರ ಸ್ವಂತ ಪೀಳಿಗೆಗೆ ಮಾತ್ರವಲ್ಲದೆ ನಂತರದ ಪೀಳಿಗೆಗೂ ಸ್ಫೂರ್ತಿಯ ಸೆಲೆಯಾಗಿದೆ. ಇನ್ನು PV Narasimha Rao, ಭಾರತದ ಪ್ರಧಾನಮಂತ್ರಿ ಹೀಗೆ ಹೇಳ್ತಾರೆ: ಅಂಬೇಡ್ಕರ್ ಅವರ ಜೀವನ ಸಾಧನೆಗಳು ಮಾನವ ಘನತೆಯ ಮೇಲೆ ದೃಢವಾಗಿ ನೆಲೆಗೊಂಡಿರುವ ಸಮಾಜವನ್ನು ನಿರ್ಮಿಸುವ ನಮ್ಮ ಪ್ರಯತ್ನಗಳಿಗೆ ಪ್ರೇರಣೆಯಾಗಿವೆ. ಹೆಚ್ಚು ನ್ಯಾಯಯುತವಾದ ಮತ್ತು ದುರ್ಬಲ ವರ್ಗಕ್ಕೆ ಸುರಕ್ಷಿತ ಮತ್ತು ಉಜ್ವಲ ಭವಿಷ್ಯವನ್ನು ನೀಡುತ್ತವೆ ಅಂತ ಹೇಳ್ತಾರೆ. ಇನ್ನು HD Deve Gowda, ಭಾರತದ ಪ್ರಧಾನಿಯಾಗಿದ್ದವರು, ಇವರು ಏನು ಹೇಳ್ತಾರೆ ಅಂಬೇಡ್ಕರ್ ಬಗ್ಗೆ ಅಂದರೆ, ಮಾನವ ಹಕ್ಕುಗಳಿಗಾಗಿ ಮತ್ತು ಸಾಮಾನ್ಯ ಜನರ ಘನತೆಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟ ಡಾಕ್ಟರ್ BR Ambedkar ಅವರು ದೇವರ ಕೊಡುಗೆ ಅಂತ ಹೇಳ್ತಾರೆ. ಇನ್ನು ಕೆಂಗಲ್ ಹನುಮಂತಯ್ಯ, ಮಾಜಿ ಮುಖ್ಯಮಂತ್ರಿ ಮತ್ತು ಕೇಂದ್ರ ಮಂತ್ರಿ ಏನಂತ ಹೇಳ್ತಾರೆ ಅಂದ್ರೆ, ಅಂಬೇಡ್ಕರ್ ಅವರೊಂದಿಗೆ ಭಾರತ ರಾಜ್ಯಾಂಗ ಕೆಲಸ ಮಾಡು ಸಂವಿಧಾನ ರಚನಾ ಸಭೆಯಲ್ಲಿ ಕೆಲಸ ಮಾಡುವ ಅವಕಾಶ ದೊರೆತಿದ್ದು ನನ್ನ ಬದುಕಿನ ಬಹುದೊಡ್ಡ ಸೌಭಾಗ್ಯ ಅಂತಾರೆ. ಇನ್ನು ಮನಮೋಹನ್ ಸಿಂಗ್, ಭಾರತದ ಪ್ರಧಾನಮಂತ್ರಿ ಏನ್ ಹೇಳ್ತಾರೆ? ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತೀಯ ಸಂವಿಧಾನದ ಮುಖ್ಯ ಶಿಲ್ಪಿ ಮಾತ್ರ ಅಲ್ಲದೆ ಶ್ರೇಷ್ಠ ಅರ್ಥಶಾಸ್ತ್ರಜ್ಞರೂ ಆಗಿದ್ದರು. ಅಂಬೇಡ್ಕರ್ ಅವರು ಪ್ರತಿಪಾದಿಸಿದ ವಿಚಾರಗಳು ಮತ್ತು ಆದರ್ಶಗಳು ನ್ಯಾಯಯುತ ಮತ್ತು ಸಮಾನ ಆರ್ಥಿಕತೆ ಮತ್ತು ರಾಜಕೀಯದ ಚೌಕಟ್ಟಿಗೆ ಭದ್ರವಾದ ನೆಲೆಯನ್ನ ರೂಪಿಸಿವೆ. ದೀನ ದಲಿತ ಜನರ ಉನ್ನತಿಗಾಗಿ ಅವರ ಸೇವೆ ಶ್ಲಾಘನೀಯ ಅಂತ ಹೇಳ್ತಾರೆ. ಇನ್ನು ನರೇಂದ್ರ ಮೋದಿ, ಭಾರತದ ಪ್ರಧಾನಿ ಏನ್ ಹೇಳ್ತಾರೆ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೋಟ್ಯಂತರ ಭಾರತೀಯರ ಹೃದಯ ಮನಸ್ಸುಗಳಲ್ಲಿ ನೆಲೆಸಿರುವ ಯುಗ ಪುರುಷರಾಗಿದ್ದಾರೆ. ಅವರ ಜೀವನವು ಸಾಟಿ ಇಲ್ಲದ ಸಂಕಲ್ಪ ಮತ್ತು ಸಾಮಾಜಿಕ ನ್ಯಾಯದ ಬಗ್ಗೆ ದೃಢವಾದ ಬದ್ಧತೆಯಿಂದ ರೂಪಿಸಲ್ಪಟ್ಟಿದೆ. ಅವರು ಉಜ್ವಲ ವಕೀಲರಾಗಿ, ವಿದ್ವಾಂಸರಾಗಿ, ಬರಹಗಾರರಾಗಿ ಮತ್ತು ಚಿಂತಕರಾಗಿ ಗುರುತಿಸಿಕೊಂಡಿದ್ದಾರೆ.
ಇನ್ನು ಮಲ್ಲಿಕಾರ್ಜುನ ಖರ್ಗೆ, AICC ಅಧ್ಯಕ್ಷ, ಇವರು ಏನು ಹೇಳ್ತಾರೆ ಅಂದ್ರೆ, ಅಂಬೇಡ್ಕರ್ ಭಾರತೀಯ ಸಂವಿಧಾನದ ಪಿತಾಮಹ ಮತ್ತು ಆಧುನಿಕ ಭಾರತದ ನಿರ್ಮಾಪಕರಲ್ಲಿ ಒಬ್ಬರು ಅಂತಾರೆ. ಇನ್ನು ಸಿದ್ದರಾಮಯ್ಯ, ಕರ್ನಾಟಕದ ಪ್ರಸ್ತುತ ಮುಖ್ಯಮಂತ್ರಿ, ಡಾಕ್ಟರ್ BR Ambedkar ಅವರ ಬಗ್ಗೆ ಏನು ಹೇಳ್ತಾರೆ? ಅವರಿಗೆ ಸರಿಸಾಟಿ ಯಾರೂ ಇಲ್ಲ. ಅವರು ಮಾನವೀಯತೆಯ ಚಿಲುಮೆ ಮತ್ತು ನಮ್ರತೆಯ ಪ್ರವರ್ತಕರಾಗಿದ್ದಾರೆ. ಅವರು ಜ್ಞಾನದ ಸಾಗರ ಮತ್ತು ಬುದ್ಧಿವಂತಿಕೆಯ ಆಕಾಶವಾಗಿದ್ದರು ಎನ್ನುತ್ತಾರೆ. ಇನ್ನು ಬರಾಕ್ ಒಬಾಮಾ, ಅಮೆರಿಕ ಅಧ್ಯಕ್ಷರು, ಇವರೇನು ಹೇಳ್ತಾರೆ ಅಂಬೇಡ್ಕರ್ ಅವರ ಬಗ್ಗೆ ಅಂದ್ರೆ, ಅಂಬೇಡ್ಕರ್ ಭಾರತದ ಮಾರ್ಟಿನ್ ಲೂಥರ್ ಕಿಂಗ್ ಅಂತ ಹೇಳ್ತಾರೆ. ಇನ್ನು ಶ್ರೀಮತಿ ಮಾರ್ಗರೆಟ್ ಥ್ಯಾಚರ್, UK ಪ್ರಧಾನಮಂತ್ರಿ ಹೇಳ್ತಾರೆ, ಅಂಬೇಡ್ಕರ್ ಅವರು ಅಭೂತಪೂರ್ವ ರಾಜಕೀಯ ಬದಲಾವಣೆಯ ಸಮಯದಲ್ಲಿ ಭಾರತದಲ್ಲಿನ ಅತ್ಯಂತ ದುರ್ಬಲ ಸಮುದಾಯಗಳ ಹಿತಾಸಕ್ತಿಗಳನ್ನು ಸಮರ್ಥಿಸುವಲ್ಲಿ ನಿರ್ದಿಷ್ಟ ಧೈರ್ಯ ಮತ್ತು ನಿರ್ಣಯವನ್ನು ತೋರಿದ ಗಮನಾರ್ಹ ರಾಜಕಾರಣಿ ಅಂತಾರೆ. ವಕೀಲ ಮತ್ತು ಬುದ್ಧಿಜೀವಿ ಅಂತಾರೆ. ಅವರು ನಿಕಟವಾಗಿ ತೊಡಗಿಸಿಕೊಂಡಿದ್ದ ಭಾರತದ ಸಂವಿಧಾನವು ಅವರ ಸ್ಮರಣೆಗೆ ಶಾಶ್ವತ ಶ್ರದ್ಧಾಂಜಲಿ ಅಂತ ಹೇಳ್ತಾರೆ. ಇನ್ನು ಲಾರ್ಡ್ ಬಟ್ಲರ್, ಪ್ರಧಾನಮಂತ್ರಿಯ ಪ್ರಧಾನ ಕಾರ್ಯದರ್ಶಿ UK, ಇವರೇನು ಹೇಳ್ತಾರೆ? ಸ್ವರಾಜ್ಯಕ್ಕಾಗಿ ಭಾರತವನ್ನ ಸಿದ್ಧಪಡಿಸಿದ ಪ್ರಮುಖ ರಾಷ್ಟ್ರ ನಾಯಕರಲ್ಲಿ ಅಂಬೇಡ್ಕರ್ ಕೂಡ ಒಬ್ಬರು. ನಿಮ್ನ ವರ್ಗದವರನ್ನ ನಿಷ್ಠೆಯಿಂದ ಪ್ರತಿನಿಧಿಸುವ ಮೂಲಕ ಅವರು ಗಾಂಧೀಜಿಯವರ ಮೇಲೂ ಜೊತೆ ಜೊತೆಗೆ ಭಾರತೀಯ ವ್ಯವಹಾರಗಳ ಅಭಿವೃದ್ಧಿಯ ಮೇಲೂ ಹೆಚ್ಚಿನ ಪ್ರಭಾವ ಬೀರಿದವರು. ಇನ್ನು ಲಾರ್ಡ್ ಕ್ಯಾರಿ, ಆಸ್ಟ್ರೇಲಿಯನ್ ಸ್ಟೇಟ್ಸ್ಮ್ಯಾನ್ ಏನ್ ಹೇಳ್ತಾರೆ? ಅಂಬೇಡ್ಕರ್ ಅವರು ಬುದ್ಧಿವಂತಿಕೆ ಮತ್ತು ಜ್ಞಾನದ ಚಿಲುಮೆಯಾಗಿದ್ದರು ಅಂತಾರೆ. ಇನ್ನು ಬೆವರ್ಲಿ ನಿಕೋಲ್ಸನ್, ಒಬ್ಬ ಖ್ಯಾತ ಇಂಗ್ಲಿಷ್ ಪತ್ರಕರ್ತ ಇವರು. ಇವರು ಏನ್ ಹೇಳ್ತಾರೆ? ವಿಶ್ವದ 6 ಅತ್ಯುತ್ತಮ ಜ್ಞಾನವಂತರಲ್ಲಿ ಡಾಕ್ಟರ್ BR Ambedkar ಅವರು ಕೂಡ ಒಬ್ರು ಅಂತ ಹೇಳ್ತಾರೆ. ಇನ್ನು ರಾಮ್ ಮನೋಹರ್ ಲೋಹಿಯಾ, ಭಾರತ ಬಿಟ್ಟು ತೊಲಗಿ ಚಳುವಳಿಗೆ ಹೆಸರಾಗಿದ್ದಂತಹವರು. ಅವರ ಪ್ರಕಾರ, ನನ್ನ ಅಭಿಪ್ರಾಯದಲ್ಲಿ ಅಂಬೇಡ್ಕರ್ ಅವರು ನಿಜವಾದ ಮಹಾತ್ಮರು. ಅವರು ಅನ್ಯಾಯದ ವಿರುದ್ಧ ಅವಿರತ ಹೋರಾಟಗಾರರಾಗಿ ಮಾತ್ರವಲ್ಲದೆ ಶ್ರೇಷ್ಠ ಭಾರತೀಯರಾಗಿಯೂ ಬೆಳೆದರು ಅಂತ ಹೇಳ್ತಾರೆ ರಾಮ್ ಮನೋಹರ್ ಲೋಹಿಯಾ. ಇನ್ನು ನೆಲ್ಸನ್ ಮಂಡೇಲಾ ಅವರು ಏನ್ ಹೇಳ್ತಾರೆ, ದಕ್ಷಿಣ ಆಫ್ರಿಕಾದ ಅಧ್ಯಕ್ಷರು ಅಂದ್ರೆ, ಭಾರತೀಯ ಸಂವಿಧಾನವು ದಕ್ಷಿಣ ಆಫ್ರಿಕಾದ ಹೊಸ ಸಂವಿಧಾನವನ್ನು ತಯಾರಿಸಲು ಸ್ಫೂರ್ತಿ ನೀಡುತ್ತೆ. ಹೊಸ ಸಂವಿಧಾನ ರಚನೆಯಲ್ಲಿನ ನಮ್ಮ ಪ್ರಯತ್ನಗಳು ಭಾರತದ ಈ ಮಹಾನ್ ಪುತ್ರನ ಕೆಲಸ ಮತ್ತು ಕಲ್ಪನೆಯನ್ನ ಪ್ರತಿಬಿಂಬಿಸುತ್ತವೆ ಎಂದು ನಾವು ಭಾವಿಸುತ್ತೇವೆ ಅಂತ ಹೇಳ್ತಾರೆ. ಅಂಬೇಡ್ಕರ್ ಅವರ ಸಂವಿಧಾನ ಸಾಮಾಜಿಕ ನ್ಯಾಯ ಮತ್ತು ತುಳಿತಕ್ಕೊಳಗಾದವರ ಉನ್ನತೀಕರಣಕ್ಕೆ ಅರ್ಹವಾಗಿದೆ ಅಂತಾರೆ. ಇನ್ನು ಜಾನ್ ಮೇಜರ್, UK ಪ್ರಧಾನಿ, ಇವರೇನ್ ಹೇಳ್ತಾರೆ? ಪ್ರಪಂಚಾದ್ಯಂತ ಜನರು ಸ್ವಾತಂತ್ರ್ಯ ಮತ್ತು ಪ್ರಜಾಪ್ರಭುತ್ವವನ್ನು ಸಂಭ್ರಮಿಸುತ್ತಿರುವ ಈ ಸಮಯದಲ್ಲಿ ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವದ ಸಂವಿಧಾನ ಮತ್ತು ಭಾರತದ ಸಾಮಾನ್ಯ ಜನರ ಹಿತಾಸಕ್ತಿಗಳಿಗೆ ಅತ್ಯಂತ ಮಹತ್ವದ ಕೊಡುಗೆ ನೀಡಿದ ವ್ಯಕ್ತಿ ಅಂಬೇಡ್ಕರ್. ಅವರ ಜನ್ಮದಿನವನ್ನ ವಿಶೇಷವಾಗಿ ಗುರುತಿಸುವುದು ಸೂಕ್ತವಾಗಿದೆ ಅಂತ ಹೇಳ್ತಾರೆ. ಇನ್ನು ಲಾರ್ಡ್ ಮೌಂಟ್ ಬ್ಯಾಟನ್, ಭಾರತದ ಕೊನೆಯ ಗವರ್ನರ್ ಜನರಲ್, ಏನ್ ಹೇಳ್ತಾರೆ ಅಂಬೇಡ್ಕರ್ ಬಗ್ಗೆ ಅಂದ್ರೆ, ಅಂಬೇಡ್ಕರ್ ಅವರು ಭಾರತದ ಇತಿಹಾಸದಲ್ಲಿ ಅಮರವಾದ ಸ್ಥಾನವನ್ನ ಹೊಂದಿರುವ ಮೊದಲಿಗೆ ಉಲ್ಲೇಖಿಸಬಹುದಾದ ಕೆಚ್ಚೆದೆಯ ಹೋರಾಟಗಾರ ಅಂತ ಹೇಳ್ತಾರೆ. ಇನ್ನು Neil Kinnock, MP, leader, Labour Party, UK, Ambedkar ಒಬ್ಬ ಮಹಾನ್ ಸಮಾಜವಾದಿ ಮತ್ತು ಮಹಾನ್ ಪ್ರಜಾಪ್ರಭುತ್ವವಾದಿ ಅಂತ ಹೇಳ್ತಾರೆ.